ಒಂದು ಇಂಗ್ಲೀಷಿನ ಗಾದೆ ಮಾತಿದೆ, the only way to achieve the impossible is to believe it is possible. ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯವಾಗಿರುತ್ತದೆ ಸತತ ಪ್ರಯತ್ನದಿಂದ. ಆತ್ಮೀಯರೇ, ಇಂದು ವಿಷಯ ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸಂಭಾವನೀಯ ಪರೀಕ್ಷಾ ದಿನಾಂಕ ಪ್ರಕಟವಾಗಿದೆ. ಆಧಾರ ಸಹಿತ ಇದರ ವಿವರಣೆಯನ್ನು ನೀಡಲಿದ್ದೇನೆ. ಸರ್, ಅರ್ಜಿಯೇ ಕರೆದಿಲ್ಲ, ಪರೀಕ್ಷಾ ದಿನಾಂಕವೇಕೆ? ಆತ್ಮೀಯರೇ, ನವೋದಯ ಆಯ್ಕೆಯಾಗಲು ಪರೀಕ್ಷಾ ಒಂದು ಪ್ರಮುಖವಾದ ಘಟ್ಟವಾಗಿರುತ್ತದೆ. ಅದರ ಬಗ್ಗೆ ತಿಳಿಯಲು ನಿಮಗೆ ಸಂಪೂರ್ಣವಾಗಿ ಅದರ ವಿವರಣೆಯನ್ನು ಆಧಾರ ಸಹಿತವಾಗಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಮುಂದಕ್ಕೆ ನೋಡೋಣ. ನವೋದಯ ವಿದ್ಯಾಲಯವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿಗಾಗಿ ಒಂದು ವಾರ್ಷಿಕ ಪ್ಲ್ಯಾನಿಂಗ್ ಅಂದರೆ ವಾರ್ಷಿಕ ಕೈಪಿಡಿಯನ್ನು ಮಾಡಿಕೊಂಡಿರುತ್ತದೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷಾ ಕುರಿತು ಉಲ್ಲೇಖವಾಗಿದೆ. ಅಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆರನೇ ತರಗತಿ ಪ್ರವೇಶ ಪಡೆಯಲು ಯಾವ ತಿಂಗಳು ನವೋದಯ ವಿದ್ಯಾಲಯಕ್ಕೆ ಪರೀಕ್ಷಾ ಇರುತ್ತದೆ ಎಂದು ಇದರಲ್ಲಿ ಉಲ್ಲೇಖವಾಗಿದೆ. ಅದರ ಕುರಿತು ವಿಡಿಯೋ ಆಗಿದೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ನಾವು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಅದು Sainik, R M S, Navodaya, Morarji combo package ಆಗಿರುತ್ತದೆ. ಆತ್ಮೀಯರೇ, ಇದು ಒಂದು ವರ್ಷದ ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಇದರಲ್ಲಿ ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ. ಮುಂದಿನ ದಿನಗಳಲ್ಲಿ ಅಂದರೆ ಆಗಸ್ಟ್ನಿಂದ ನಾವು ಪ್ರತಿದಿನವೂ ಎರಡು ಸೆಕ್ಷನ್ಗಳನ್ನು ತೆಗೆದುಕೊಳ್ಳುತ್ತೇವೆ. ಇದರಲ್ಲಿ ವಾರದ ಪರೀಕ್ಷೆ ಇರುತ್ತದೆ. ಮಗು ಲೈವ್ ಸೆಕ್ಷನ್ನಲ್ಲಿ ಚಾಟ್ ಮಾಡಬಹುದು, ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿಯ ಪತ್ರಿಕೆಗಳನ್ನು ಸಹ ಬಿಡಿಸುತ್ತೇವೆ. ಆತ್ಮೀಯರೇ, ಇವೆಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಯಾವ ವಿದ್ಯಾರ್ಥಿಗಳು ಈ ತರಗತಿಗಳಿಗೆ ಸೇರಬಹುದು? ಮೂರು, ನಾಲ್ಕು, ಐದು, ಆರನೇ ತರಗತಿ ವಿದ್ಯಾರ್ಥಿಗಳು ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ತರಬೇತಿಯನ್ನು ನೀಡುತ್ತೇವೆ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಪ್ರವೇಶಕ್ಕೆ ನಾವು ತರಬೇತಿ ನೀಡುತ್ತೇವೆ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಆತ್ಮೀಯರೇ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು ಒಂಬತ್ತನೇ ತರಗತಿಗೆ ಪ್ರವೇಶಕ್ಕಾಗಿ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನವೋದಯ ಅರ್ಜಿಯ ದಿನಾಂಕ ನಿಮಗೆ ಈಗಲೇ ತಿಳಿಸಲಾಗಿದೆ. ಜುಲೈ ಅಥವಾ ಆಗಸ್ಟ್ ತಿಂಗಳಿನಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನವೋದಯ ಪರೀಕ್ಷಾ ನವೋದಯ ಪ್ರವೇಶ ಪರೀಕ್ಷೆ ಯಾವ ತಿಂಗಳಿನಲ್ಲಿ ನಡೆಯುತ್ತದೆ? ಆತ್ಮೀಯರೇ, ಇದಕ್ಕೆ ನಿಮಗೆ ಆಧಾರ ಸಹಿತವಾಗಿ ಇಂದು ನಿಮಗೆ ತಿಳಿಸಲಿದ್ದೇನೆ. ನವೋದಯ ವಿದ್ಯಾಲಯವು ತನ್ನ ವಾರ್ಷಿಕ ಕೈಪಿಡಿಯಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ಆತ್ಮೀಯರೇ, ನಾವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮತ್ತು ಮುರಾರ್ಜಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಇದು ಈಗಾಗಲೇ ಪ್ರಾರಂಭವಾಗಿದೆ. ಇದರ ಶುಲ್ಕ ಕೇವಲ ರೂಪಾಯಿ ಮೂರು ಸಾವಿರ ರೂಪಾಯಿಗಳು. ಇದು ಭಾರತದಲ್ಲೇ ಅತ್ಯಂತ ಕಡಿಮೆ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಒಬ್ಬ ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್ ಜಿಲ್ಲಾ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮುರಾರ್ಜಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಗಳು. ಆತ್ಮೀಯರೇ, ನಿಮ್ಮ ಮಗು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಈ ಭಾಗವು ಕೈಪಿಡಿಯಿಂದ ಆಯ್ದುಕೊಂಡ ಭಾಗವಾಗಿದೆ. ಆತ್ಮೀಯರೇ, ಐವತ್ತಾರನೇ ಪುಟದಲ್ಲಿರುವಂಥ ಈ ಭಾಗವಾಗಿದೆ. J N V S T two thousand twenty five class sixth ಅಡ್ಮಿಷನ್ನಿಗೆ, ಅಂದರೆ ಯಾವ ಶೈಕ್ಷಣಿಕ ವರ್ಷಕ್ಕೆ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ವರ್ಷಕ್ಕೆ. ಇಲ್ಲಿ ಎರಡು ವಿಭಾಗದಲ್ಲಿ ಪರೀಕ್ಷಾ ನಡೆಯುತ್ತವೆ. ಆತ್ಮೀಯರೇ, ವಿಂಟರ್ ಬಾಂಡ್ ಅಂದರೆ ಉತ್ತರ ಭಾರತದ ರಾಜ್ಯಗಳಿಗೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಅದೇ ಪ್ರಕಾರವಾಗಿ summer bond J N V S ಅಂದರೆ ಉತ್ತರ ಭಾರತದ ಕೆಲವು ರಾಜ್ಯಗಳು ಮತ್ತು ದಕ್ಷಿಣ ಭಾರತ, ಅದರಲ್ಲಿ ಕರ್ನಾಟಕವೂ ಸಹ ಒಳಗೊಂಡಿದೆ. ಅದರ ಪರೀಕ್ಷಾ ದಿನಾಂಕ ಈ ಪ್ರಕಾರವಾಗಿದೆ, ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು.
ಇದು ಸಂಭಾವನೆಯ ಪರೀಕ್ಷಾ ದಿನಾಂಕವಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನವೋದಯ ಪ್ರವೇಶ ಪರೀಕ್ಷೆಯು ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು, ಇದು ಶನಿವಾರದಂದು ನಡೆಯುತ್ತದೆ. ನಿಮಗೆ ನೆನಪಿರಲಿ, ಭಾನುವಾರ ಇರುವುದಿಲ್ಲ, ಪ್ರತಿ ಶನಿವಾರದಂದು ಇದು ಪರೀಕ್ಷಾ ಇರುತ್ತದೆ. ಆತ್ಮೀಯರೇ, ನಾವು ಈ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ, ಅದು ವಿತ್ ಸಿಸ್ಟಮೆಟಿಕ್ಲಿ. ಆತ್ಮೀಯರೇ, ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇರಿಸಿಕೊಳ್ಳಿ. ಆತ್ಮೀಯರೇ, ನಾವು ಆನ್ಲೈನ್ ಮತ್ತು ವಸತಿ ಸಹಿತ ತರಬೇತಿಯನ್ನು ನವೋದಯ ಪ್ರಕಟಿಸಿದ ಮಾದರಿಯ ಕೈಪಿಡಿಯಿಂದ ಅಂದರೆ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತೇವೆ. ಇದು ಬಹಳ ಯಶಸ್ವಿಗೆ ಕಾರಣವಾಗುತ್ತದೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ಅಂದರೆ ಆತ್ಮೀಯರೇ, ನವೋದಯ ವಿದ್ಯಾಲಯ ಸಮಿತಿ ಪ್ರಕಟಿಸಿದ ಮಾದರಿಯ ಪ್ರಶ್ನೆ ಪತ್ರಿಕೆಗಳು ಕೆಲವು ಪ್ರಶ್ನೆಗಳು ಇದರಲ್ಲಿ ಒಳಗೊಂಡಿರುತ್ತದೆ. ಅಂದರೆ ಮೂರು ವಿಭಾಗಗಳು ಒಳಗೊಂಡ ಇದು ಕೈಪಿಡಿಯಾಗಿರುತ್ತದೆ. ಇದರ ಐದು ಭಾಗಗಳಿಂದ ಮತ್ತು ನವೋದಯ ಪ್ರಕಟಿಸಿದ ಸಿಲೆಬಸ್ ಅನುಸಾರವಾಗಿ ನಾವು ವಿದ್ಯಾರ್ಥಿಗಳಿಗೆ ಬೋಧಿಸುತ್ತೇವೆ. ಆತ್ಮೀಯರೇ, ಟ್ರಸ್ಟ್ ಮಾಡಿ. ನಮ್ಮ ಆನ್ಲೈನ್ ತರಗತಿಗಳಿಗೆ ಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ವಸತಿ ಶಾಲೆಗಳ ಮಾಹಿತಿಗಾಗಿ ನಾವು ಕನ್ನಡದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ಈ ವೆಬ್ಸೈಟ್ನಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಆತ್ಮೀಯರೇ, ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸಿನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಇದರ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಇದು ನಿಮ್ಮ ಮಕ್ಕಳಿಗಾಗಿ ತಂದಿರುವ ಒಂದು ಕನ್ನಡದ ವೆಬ್ಸೈಟ್ ಆಗಿದೆ. ಇದು ನಮ್ಮ ಪ್ರಯತ್ನವಾಗಿದೆ. ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಭಾರತದಲ್ಲಿ ಪ್ರಥಮ ಬಾರಿಗೆ every day live section with two section per day, ಅಂದರೆ ಪ್ರತಿದಿನ ಲೈವ್ ಸೆಕ್ಷನ್, ಇದು ಭಾರತದಲ್ಲೇ ಪ್ರಥಮ. ಪ್ರತಿದಿನ ಎರಡು ಸೆಕ್ಷನ್ಗಳು ಇರುತ್ತವೆ. ಐದು, ಮೂರು, ನಾಲ್ಕು, ಐದು, ಆರನೇ ತರಗತಿ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಆತ್ಮೀಯರೇ, ಆನ್ಲೈನ್ ತರಗತಿಗಳ ಬೇಕೇ ನವೋದಯ ಸೈನಿಕ್ ಆರ್ ಎಂ ಎಸ್ ಮೊರಾರ್ಜಿ ಶಾಲೆಗಳಿಗಾಗಿ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಧನ್ಯವಾದಗಳು.